ಗುರು ಸಹ ಸಾಕಷ್ಟು ಶಿಕ್ಷಕರೇ ನಮ್ಮ ಭಾರತ ಮತ್ತು ಬೇಡ ಜಿಲ್ಲಾ ತರಬೇತಿ ಆಯುಕ್ತರು ಬೇಡ ಹಾಗೂ ಜಿಲ್ಲಾ ಮಟ್ಟದ ತೃತೀಯ ಸ್ವಭಾ ಪರೀಕ್ಷಾ ಶಿಬಿರವನ್ನ ಇಂದು ಮತ್ತು ನಾಳೆ ಎರಡು ದಿನಗಳ ಕಾಲ ನಾವು ఈ సీ హిరియ ప్రాథమిక కేంద్రశాలే గంగ ఆయోజనం ఈ ఒక శిబిరీ ప్రవేశ ప్రథమ సోపారూస ద్వితీయ సోపార పరీక్షా శిబిరకే సెలూ ఆగమించే అదే రీతి ద్వితీయ సోహార పూర్ణగొ ఎలా స్కౌట్స్ మరియు గైడ్స్ విద్యార్థిలో జిల్లా మట్టద తృతీయ సోపార పరీక్షా శిబిర ಇಂದು ತಾವೆಲ್ಲರೂ ಕೂಡ ಭಾಗವಹಿಸಿದ್ದು ಬಹಳಷ್ಟು ಸಂತೋಷದಾಯಕ ಸುಮಾರು ಎರಡು ಅಲ್ಲ ನಾಲ್ಕು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ತಾವೆಲ್ಲರೂ ಈ ತೃತೀಯ ಸೋತಾನದಲ್ಲಿ ಭಾಗವಹಿಸಿರ್ತೀರಿ ತಾವೆಲ್ಲರೂ ಕೂಡ ಆ ಒಂದು ಜಿಲ್ಲಾ ಮಟ್ಟದ ಪರೀಕ್ಷೆಯಲ್ಲಿ ಮುಖಂಡರಾಗಿ ಮುಂದೆ ರಾಜ್ಯ ಸಂಸ್ಥೆ ಏರ್ಪಡಿಸುವಂತಹ ಪ್ರಾಂತ್ಯ ಪುರಸ್ಕಾರ ಪರೀಕ್ಷಾ ತಾವೆಲ್ಲರೂ ಭಾಗವಹಿಸಬೇಕು ತಾವೆಲ್ಲರೂ ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ತಮ್ಮ ರಾಜ್ಯಗಳನ್ನು ಸಮರ್ಥಗಳನ್ನು ಚಟುವಟಿಕೆಗಳನ್ನು ತಮ್ಮ ಸಂಪೂರ್ಣ ಪ್ರತ್ಯೇಕನ ಚಟುವಟಿಕೆಯಲ್ಲಿ ನಮ್ಮ ಮತ್ತು ಗೈಸ್ನ ವಿಶೇಷವಾಗಿರ್ತಕ್ಕಂಥ ತಮಗೆ ಭಾಗವಹಿಸಿ ಅವೆಲ್ಲರೂ ಒಂದು ರಾಜ್ಯಪಾಲರು ಜೊತೆ ಜೊತೆಯಲ್ಲಿ ನಮ್ಮ ಭಾರತ ಕೈನ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಈ ಒಂದು ಸಂಸ್ಥೆಯಲ್ಲಿ ನಮ್ಮ ಕರ್ನಾಟಕದ ಜನತೆಯ ರಾಜ್ಯಪಾಲರು ನೀಡುವಂತಹ ಒಂದು ಪ್ರಮಾಣ ಪತ್ರ ತಾವೆಲ್ಲರೂ ಪರಿಸ್ಥಿತಿ ಯಾಕಂದ್ರೆ ತಮ್ಮೆಲ್ಲರಿಗೂ ಕೂಡ ವಿದ್ಯಾಭ್ಯಾಸಕ್ಕಾಗಿ ರಚನೆ ಮಾಡಲಿಕ್ಕಾಗಿ ಮುಂದಿನ ತಮ್ಮ ಒಂದು ವೃತ್ತಿ ಜೀವನಕ್ಕಾಗಿ ಮೀಸಲಾತಿಗಳನ್ನು ಕೂಡ ಇಟ್ಟಿದ್ದಾರೆ ಆ ಮೀಸಲಾತಿಯನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳಬೇಕು ಆ ನಿಟ್ಟಿನಲ್ಲಿ ನಮ್ಮ ಮತ್ತು ಗೇಡಿಸ್ನ ಎಲ್ಲ ತರಬೇತಿ ಪ್ರಶಸ್ತಿ ನೀಡುವಂತಹ ಒಂದು ಪ್ರಮಾಣ ಪತ್ರಕ್ಕೆ ತಾವೆಲ್ಲರೂ ಅರ್ಹರಾಗಬೇಕು ಆಗಬೇಕು ತಮ್ಮ ಒಂದು ಪ್ರತಿಭೆಗಳ ಜೊತೆಯಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ತಾವೆಲ್ಲರೂ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಶಿಬಿರಗಳಲ್ಲಿ ಕೂಡ ಭಾಗವಹಿಸುವಂತಹ ಅವಕಾಶಗಳು ನಮ್ಮ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ನ ಸಂಸ್ಥೆಯಲ್ಲಿ ಇರತಕ್ಕಂಥದ್ದು ಮಾನ್ಯರ ನಮ್ಮ ಕರ್ನಾಟಕದ ಭಾರತ್ ಸ್ಕೌಟ್ಸ್ ಅಂತ ಗೈಡ್ಸ್ ನ ರಾಜ್ಯಕ್ಕೂ ಒಳ್ಳೆಯ ಒಂದು ಯುವಕರಾಗಿ ಒಳ್ಳೆಯ ಸಮಾಜ ಸೇವಕರಾಗಿ ಮುಂದಿನ ತಮ್ಮ ಭವಿಷ್ಯದಲ್ಲಿ ಒಳ್ಳೆಯ ಅಧಿಕಾರಿಗಳಾಗ್ ಹೊರಹೊಂದಬೇಕನ್ನೋ ಒಂದು ಉದ್ದೇಶ ನಮ್ಮ ಪ್ರಧಾನ ಆಯುಕ್ತರಾಗಿರ್ತಕ್ಕಂಥ ಮಾನ್ಯ ಶ್ರೀ ಪಿ ಜಿ ಆರ್ ಸಿದ್ದೇಶ್ವರ್ ಅವರ ಒಂದು ಆಶಯ ಆ ನಿಟ್ಟಿನಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಇಂಟು ಸೆವೆನ್ ಹಲವೆಡೆ ತಾಲೂಕು ಅಂತರದಿಂದ ಹಿಡಿದು ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಸಂಸ್ಥೆಯ ಸಂಯುಕ್ತಾಶಯದಲ್ಲಿ ಈಗ ನಗರಸಭೆಯ ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ ಕೂಡ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೀತಾ ಇದೆ ಹಲೋ ಈಗ ನಮ್ಮ ಕಳೆ ಸೌತಿಂದ ಮಾನ್ಯ ಅಧ್ಯಕ್ಷರೇ ಹಾಗೂ ಸದಸ್ಯರೇ ಅದصدಿಕೆ ಈ ಮನ್ನಿ ಚರ್ಚೆ ಕೊಡ್ತಾ ಇದೀನಿ ಇನ್ವೆಸ್ಟಿಗೇಟ್ ಮಾಡ್ಕೇರಿ ಮಾಲಿಕೆಯ ಜಾತಿ ವಿರೋಧನೆ ಇಲ್ಲ ಫೋರ್ಕಸ್ಟ್ ಇದೆ ಅವರಿಗೆ ಬೇರೆ ಅವಕಾಶ ಇಲ್ಲ ಕಾಲನಾ ಅಗ್ರಸ್ವಾಮಿ ನೆನೆದಿ ಕಾಂಕ್ರೀಟ್ ಆ ಬ್ಲೂ ಲಾಗ್ ಕೊಡ್ತೀನಿ ನಮ್ಮ ತಳಿಯ ಸೌತೆದಿಂದ ನಗರಸಭೆ ಅಧ್ಯಕ್ಷನ ಹಾಗೂ ಸದಸ್ಯರಿಗೆ ಈ ಒಂದು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ ಅಷ್ಟೇ ಬಹಳ ಉತ್ಸಾಹದಿಂದ ನಗರಸಭೆ ಅಧ್ಯಕ್ಷರು ಇವತ್ತು ಸಂಖ್ಯೆ ಗಂಗಾವತಿಯಲ್ಲೇ ಸುಮಾರು ಇವತ್ತು ಮುನ್ನೂರಕ್ಕೂ ಮೇಲ್ಪಟ್ಟ ಗಂಗಾವತಿ ತಾಲೂಕಿನಲ್ಲಿ Okay. ಶಿಕ್ಷಣ ನಮ್ಮ ಜೀವನದಲ್ಲೇ ನೆನಪಿರ್ತಕ್ಕಂಥ ಶಿಕ್ಷಣ ಅಂದರೆ ನಾವು ಬಾಲ್ಯದಲ್ಲಿ ಏನು ಶಿಕ್ಷಣ ಕಲಿತೀವಿ ಯಾವ ರೀತಿ ನಾವು ಸ್ನೇಹಿತರ ಜೊತೆ ಜೊತೆ ಒಡಗೂಡಿ ಶಿಕ್ಷಣವನ್ನು ಕಲಿತೀವಿ ಅದು ನಮ್ಮ ಜೀವನ ಪರ್ಯಂತ ನೆನಪಿರ್ತದೆ ಈ ಶಿಕ್ಷಣ ನಿಮ್ಮ ಜೀವನಕ್ಕೆ ಭದ್ರ ಪುರಾಣಿಯಾಗಲಿ ನೀವೆಲ್ಲರೂ ಕೂಡ ಮುಂದೆ ಈಗ ರಾಜ್ಯಪಾಲರ ಇಲ್ಲಿ ಎಕ್ಸಾಮ್ನಲ್ಲಿ ಪಾಸಾದವರು ರಾಜ್ಯಪಾಲರ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದರು ಅಂತ ಪ್ರಶಸ್ತಿಯನ್ನು ತಾವೆಲ್ಲರೂ ಪಡೆದುಕೊಳ್ಳುವಂತಾಗಲಿ ಅಂತೇಳಿ ಹಾರೈಸಿ ಅದರ ಜೊತೆಗೆ ರಾಜ್ಯ ಮಟ್ಟದ ಅಷ್ಟೇ ಅಲ್ಲ ಮುಂದೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಸಹಿತ ತಾವೆಲ್ಲರೂ ಪಡ್ಕೊಳ್ಳ ನಿಟ್ಟಿನಲ್ಲಿ ಕೆಲಸ ಮಾಡಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಆರೋಪಿಸುತ್ತಾ ಜೊತೆಗೆ ಈಗೊಂದು ಮನವಿಯನ್ನು ಕೊಟ್ಟಿದ್ದಾರೆ ನಾವು ಮತ್ತು ಅಧ್ಯಕ್ಷರು ಸೇರಿಕೊಂಡು ಅದಕ್ಕೆ ಸ್ಥಳಾವಕಾಶ ಇದೆಯೋ ಗೊತ್ತಿಲ್ಲ ವಿಚಾರ ಮಾಡಿಕೊಂಡು ಸಾಧ್ಯ ಆದರೆ ನಾವು ಖಚಿತವಾಗಿ ಆ ಕೆಲಸವನ್ನು ಮಾಡಿಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಸುತ್ತಾ ನಮಗೆ ಕರೆದು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಎಲ್ಲರೂ ಶುಭಾಶಯ ಕೊಡ್ತೇವೆ ಇಲ್ಲಿ ಸ್ಕೋರ್ ಬಗ್ಗೆ ವಿವರವಾಗಿ ಎಳೆಯ ನಮ್ಮ ಸಿನಿಮಾ ಕೂಡ ಮನವಿಯಲ್ಲಿ ಪಡಿಸಿದ್ದಾರೆ ಅದು ನಾವು ಶಾಸಕ ಗಮನ ಮತ್ತು ಖಂಡಿತವಾಗಿ ಮನೆಯ ಭಾವನೆ ನಾವು ಕೊಡುತ್ತೇನೆ ಇವತ್ತಿನ ಈ ವಿದ್ಯಾರ್ಥಿಗಳ ತಾವು

జన మాతా మంత్రిగా నీకు ద్వితీయత్వ పరీక్ష శిబిరీ తమకి ఎక్కువ ఇలా అవులన్న తరగతి బహు ఉత్సాహ పరీక్షా శిబిర వేదిక మేర సర్వ అతిథి మహో కూడా నల్మయ ఒక అర్థిక ఈ వీళ్ళు వెరికే